ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ PR YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಜಮಖಂಡಿಯ ಆತ್ಮೀಯ ಗೆಳೆಯರಾದ ಸುರೇಶ್ ಹಿರೇಮಠ ಅವರು ಅಣ್ಣವರವರ ಕೆಲವೊಂದಿಷ್ಟು ಅಪರೂಪದ ಮಾಹಿತಿಗಳನ್ನು ನನ್ನ PR YouTube ಚಾನಲ್ನಲ್ಲಿ ಹಂಚಿಕೊಂಡಿದ್ದಾರೆ. ಬನ್ನಿ, ಅವರು ನನ್ನ ಅಣ್ಣವ್ರ ಬಗ್ಗೆ ಏನು ಹಂಚ್ಕೊಂಡಿದ್ದಾರೆ ಅದನ್ನು ಕೇಳ್ಕೊಂಬರೋಣ.
ನಮಸ್ಕಾರ, ನಾನು ಸುರೇಶ್. ರಾಜ್ಕುಮಾರ್ ಅವರ ಕುರಿತು ಒಂದೆರಡು ಮಾತುಗಳು, ಹೆಚ್ಚಾದರೂ ಪರವಾಗಿಲ್ಲ. ಯಾಕಂದರೆ ರಾಜ್ಕುಮಾರ್ ಅವರ ಕುರಿತು ಎಷ್ಟು ಮಾತಾಡಿದರೂ ಕಡಿಮೆನೆ. ಅದಕ್ಕೆ ನಾನು ಹೇಳಿದ್ದು, ಕನ್ನಡ ಸಿನಿಮಾ ರಂಗದಲ್ಲಿ ಮೊದಲಿಗರಾಗಿ ಕಾಣುವಂತೆ ನೋಡಿ, ನೀವು ರಾಜ್ಕುಮಾರ್ ಅವರ ವಿಷಯಕ್ಕೆ ಮಾತಾಡೋದಾದರೆ ಅವರೇ ಮೊದಲಿಗರಾಗಿ ಬರ್ತಾರೆ ನಿಮಗೆ. ಯಾಕ್ರೆ ಬೇರೆಯವರಿಲ್ಲ ಅಂತ ಕೇಳ್ಬೋದು. ಇಲ್ಲ, ಖಂಡಿತ ಬೇರೆಯವರಿಲ್ಲ. ಕನ್ನಡ ಚಿತ್ರರಂಗ ಅಂದರೆ ಮೊದಲಿಗರೇ ಕಾಣೋದೇ DrRajkumar, NataSaarvabhouma DrRajkumar, PadmaBhushan DrRajkumar, DadasahebPhalke DrRajkumar, Karnataka Ratna DrRajkumar. ಯಾಕೆ ಅಂತೀರಾ? ಅದಕ್ಕೆ ಹೇಳ್ತೇನೆ ನೋಡಿ. ಅವರು ಈಗ ಕನ್ನಡ ಚಿತ್ರರಂಗ ಆರಂಭವಾಗಿ 20 ವರ್ಷಗಳ ನಂತರ ಚಿತ್ರರಂಗಕ್ಕೆ ರಾಜ್ಕುಮಾರ್ ಅವರು ಬರ್ತಾರೆ. ಅಂದರೆ 34ರಲ್ಲಿ ಕನ್ನಡ ಚಿತ್ರರಂಗ ಆರಂಭವಾಗುತ್ತೆ. ಆಮೇಲೆ 54ರಲ್ಲಿ, ಅಂದರೆ 1954ರಲ್ಲಿ ರಾಜ್ಕುಮಾರ್ ಅವರು ಚಿತ್ರರಂಗಕ್ಕೆ ಬರ್ತಾರೆ. ಅಂದರೆ 20 ವರ್ಷಗಳ ಅವಧಿಯಲ್ಲಿ ಎಷ್ಟು ಸಿನಿಮಾಗಳು ಬಿಡುಗಡೆಯಾದವು ಅಂತೀರ? ರಾಜ್ಕುಮಾರ್ ಬರೋಕ್ ಮುಂಚೆ ಕೇವಲ 20 ಸಿನಿಮಾಗಳು ಬಿಡುಗಡೆಯಾದವು 20 ವರ್ಷಗಳಲ್ಲಿ. 54ರ ನಂತರ ರಾಜ್ಕುಮಾರ್ ಅವರು ಕನ್ನಡ ಚಿತ್ರರಂಗವನ್ನು ಪ್ರವೇಶ ಮಾಡಿದ ಮೇಲೆ ಆ ಒಂದು ಭಕ್ತಿ ಪ್ರಧಾನ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗವನ್ನು ಪ್ರವೇಶ ಮಾಡ್ತಾರೆ. ಮುಂದೆ ಅದು ಅವರಿಂದಲೇ ಆಯಿತು ಅಥವಾ ಅವರೇ ಅದನ್ನು ಮಾಡಿದ್ರು ಅಂತ ಅನ್ನೋದಕ್ಕಿಂತಲೂ ಆ ಬೆಳವಣಿಗೆ ಅವರ ಒಂದು ಕಾಲಘಟ್ಟದಲ್ಲಿ ಬಂತು ಮತ್ತು ಅವರ ಒಂದು ಚಿತ್ರರಂಗದ ಪ್ರವೇಶದ ನಂತರ ಬಂತು ಅನ್ನೋದೇ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಅದೇ ವರ್ಷ ರಾಷ್ಟ್ರ ಪ್ರಶಸ್ತಿ ಅಂದರೆ ಕಲಾವಿದರು ಮತ್ತು ಚಲನಚಿತ್ರ ಮಾಧ್ಯಮದಲ್ಲಿ ಒಂದು ರಾಷ್ಟ್ರ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ರಾಷ್ಟ್ರೀಯ ಮಟ್ಟದ ಗೌರವವನ್ನು ಸಿನಿಮಾಗಳಿಗೆ ಕೊಡ್ತಕ್ಕಂಥ ಒಂದು ಸಂಪ್ರದಾಯ ಆರಂಭವಾಗುತ್ತೆ ಬೇಡರ ಕಣ್ಣಪ್ಪ ಸಿನಿಮಾ ಕಾಲದಲ್ಲಿ.
ಆಮೇಲೆ ಕನ್ನಡದ ಮೊಟ್ಟ ಮೊದಲ 100 ದಿನ ಓಡಿದಂಥ ಶತದಿನೋತ್ಸವ ಆಶಿಸಿದಂಥ ಸಿನಿಮಾ ರಾಜ್ಕುಮಾರ್ ಅವ್ರದ್ದು. ಓಕೆ, ಆಮೇಲೆ ಕನ್ನಡದಲ್ಲಿ ಈ ಸಾಹಿತಿಗಳು ಅಂದರೆ ಕವಿಗಳು, ಸಾಹಿತಿಗಳು ಅಂತ ನಾವು ಹೇಳ್ತೇವೆ. ಸಾಹಿತಿಗಳು ಬರೆದಂಥ ಒಂದು ಕಾದಂಬರಿ, ಕನ್ನಡದಲ್ಲಿ ಮೊಟ್ಟ ಮೊದಲಿಗೆ ಬಾರಿಗೆ ಒಂದು ಕಾದಂಬರಿ ಆಧಾರಿತ ಸಿನಿಮಾ ಅಂತ ಬಂದದ್ದು ರಾಜ್ಕುಮಾರ್ ಅವರದೇ, ಕೃಷ್ಣಮೂರ್ತಿ ಪುರಾಣಿಕ್ ಅವರ ಕರುಣೆಯೇ ಕುಟುಂಬದ ಕಣ್ಣು ಸಿನಿಮಾ ಮೂಲಕ. ಆಮೇಲೆ ಒಬ್ಬ ನಾಯಕ ನಟ ಗಾಯಕನಾಗಿ ಬಹಳ ದೀರ್ಘಕಾಲದವರೆಗೂ ತಮ್ಮ ಜೀವಿತಾವಧಿವರೆಗೂ ನಾಯಕನಾಗಿ ಮತ್ತು ಗಾಯಕನಾಗಿ ಮಿಂಚಿದ್ದಂಥ ಏಕೈಕ ಕಲಾವಿದ DrRajkumar ಅವರು. ಹಾಗಾದ್ರೆ ಇನ್ನೂ ಇವರ ದಾಖಲೆಗಳು ಏನಿವೆ ಅಂತ ತಾವು ಕೇಳ್ಬೋದು. ತುಂಬಾ ಇವೆ, ಹೇಳ್ತಾ ಹೋದಂತೆ ಒಂದು ವೇದಿಕೆ ಅಥವಾ ಒಂದು ಕಾರ್ಯಕ್ರಮ ಸಾಲೋದಿಲ್ಲ. ಆಮೇಲೆ ರಾಜ್ಕುಮಾರ್ ಅವರು ಕನ್ನಡದಲ್ಲಿ ನಾಯಕ ನಟನಾಗಿ, ಪೋಷಕ ಪಾತ್ರಗಳು ಅಂತಲ್ಲ, ನಾಯಕ ನಟನಾಗಿಯೇ ಅಭಿನಯಿಸಿದಂಥ 100 ಚಿತ್ರಗಳನ್ನ ಪೂರೈಸಿದ ಮೊಟ್ಟ ಮೊದಲ ಕಲಾವಿದ ರಾಜ್ಕುಮಾರ್ ಅವರು. ಅದು 1968ರಲ್ಲಿ ಅವರು ಭಾಗ್ಯದ ಬಾಗಿಲು ಚಿತ್ರದ ಮುಖಾಂತರ 100 ಸಿನಿಮಾಗಳನ್ನ ಪೂರೈಸ್ತಾರೆ. ಆವಾಗ ಅವರನ್ನ ಸನ್ಮಾನಿಸಬೇಕು ಅಂತ, ಯಾಕಂದ್ರೆ ಕನ್ನಡ ಚಿತ್ರರಂಗ ಅವಾಗೆಲ್ಲ ಮಡ್ರಾಸ್ನಲ್ಲಿತ್ತು. ಆಗ ಕಲಾವಿದರೆಲ್ಲ ಸಿಗ್ತಾ ಇರಲಿಲ್ಲ. ಅವರನ್ನ ನೀವು ಆಹ್ವಾನಿಸಬೇಕು, ಅವರು ಬೆಂಗಳೂರಿಗೆ ಬರಬೇಕು, ಈ ಕಾರ್ಯಕ್ರಮ ಮಾಡಬೇಕು. ಇಂಥ ಒಂದು ಕಾರ್ಯಕ್ರಮ ನಟ ಸಾರ್ವಭೌಮ ಅಂತಕ್ಕಂಥ ಒಂದು ಸಾಕ್ಷಿ ಚಿತ್ರವನ್ನು ರಾಜ್ಕುಮಾರ್ ಮಾಡುವ ಮೂಲಕ 100 ಚಿತ್ರಗಳನ್ನು ಪೂರೈಸಿದ ಸಂದರ್ಭದಲ್ಲಿ ಅವರಿಗೆ ಸನ್ಮಾನ ಮತ್ತು ಆ ಚಿತ್ರದ ಬಿಡುಗಡೆಯನ್ನು ಮಾಡ್ತಾರೆ ಭಾಗ್ಯದ ಬಾಗಿಲು ಚಿತ್ರದ ನಂತರ. ಈ ಒಂದು ರಾಜ್ಕುಮಾರ್ ಅವರ ಒಂದು ವೈಭವಪೂರ್ಣವಾದ ಮತ್ತು ಇತಿಹಾಸವನ್ನು ಸೃಷ್ಟಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನು ಮಾಡಿದಂಥ ಆ ಕಾಲದಲ್ಲಿ ರಾಜ್ಕುಮಾರ್ ಅವರ ಚಲನಚಿತ್ರ ಬದುಕಿನಲ್ಲಿ ನಂತರ ಈ 68ರ ನಂತರ 1974 ಡಿಸೆಂಬರ್ 15 ತುಂಬ ಮಹತ್ವದ, ಅತ್ಯಂತ ಇತಿಹಾಸದಲ್ಲಿ ದಾಖಲಾಗಬೇಕಾದಂಥ ಒಂದು ವಿಷಯ. ಶತಚಿತ್ರ ಸಮಾರಂಭ ನಡೆದ ಕಂಠೀರವ ಕ್ರೀಡಾಂಗಣದಲ್ಲಿಯೇ ಇವರ ಸಮಾವೇಶ ಕೂಡ ಮತ್ತೆ ನಡೆಯುತ್ತೆ. ಯಾವಾಗ ಗೊತ್ತಾ? ರಾಜ್ಕುಮಾರ್ ಅವರು ಗಂಧದ ಗುಡಿ ಸಿನಿಮಾದಲ್ಲಿ ಅಭಿನಯಿಸಿದ ಮೂಲಕ 150 ಸಿನಿಮಾಗಳನ್ನು ಪೂರೈಸ್ತಾರೆ. ಆ ಸಂದರ್ಭದಲ್ಲಿ ಮತ್ತೊಂದು ಕಾರ್ಯಕ್ರಮ ನಡೆಯುತ್ತೆ. ಯಾವುದು? ರಾಜ್ಕುಮಾರ್ ಅವರು 150 ಚಿತ್ರಗಳ ಒಂದು ಸನ್ಮಾನ ಸಮಾರಂಭ. ಅದು ಹೇಗಿತ್ತು ಅಂತಂದ್ರೆ, ಅವತ್ತು ಅವರಿಗೆ ರಸಿಕರ ರಾಜ ಅಂತಕ್ಕಂಥ ಒಂದು ಬಿರುದನ್ನು ಕೊಡ್ತಾರೆ.
ಅದು ತುಂಬ ಆತ್ಮೀಯವಾಗಿ ಗೌರವಿಸ್ತಾರೆ ಚಿತ್ರರಂಗದ ಗಣ್ಯರು ಮತ್ತು ಅಭಿಮಾನಿಗಳ ಸಮ್ಮುಖದಲ್ಲಿ. ನೋಡಿ, ನಗರದ ವಿಶ್ವೇಶ್ವರಪುರಂ ವೃತ್ತದಿಂದ ಕಂಠೀರವ ಕ್ರೀಡಾಂಗಣದವರೆಗೂ ರಾಜ್ಕುಮಾರ್ ಅವರನ್ನ ಒಂದು ತೆರೆದ ವಾಹನದಲ್ಲಿ ಮೆರವಣಿಗೆ ಮುಖಾಂತರ ಕರೆದುಕೊಂಡು ಬರ್ತಾಗತ್ತೆ. ಅದು ಹೇಗಿರುತ್ತೆ ಅಂದರೆ, ಈ ದಸರಾ ವೈಭವನ ನೆನಪಿಸುವಂಥ ಒಂದು ಕಾರ್ಯಕ್ರಮ ಆಗಿರುತ್ತೆ. ಈ ಮೆರವಣಿಗೆಯಲ್ಲಿ ಕನ್ನಡ ಚಿತ್ರರಂಗದ ನೂರಾರು ಮಂದಿ ಕಲಾವಿದರು, ಹೌದು, ತಂತ್ರಜ್ಞರು, ನಿರ್ದೇಶಕರು, ಗಣ್ಯರು ಹಾಗೂ ಯಾರೋ ಸಾವಿರಾರು ಅಲ್ಲ, ಸಾವಿರಾರು ಜನ ಅಧಿಕಾರಿಗಳಾಗಲಿ ಅವರು ಇವರೆಲ್ಲ ಇರ್ತಾರೆ. ಆಮೇಲೆ ಲಕ್ಷಾಂತರ ಜನ ಅಭಿಮಾನಿಗಳು, ಹೌದು, ಅಷ್ಟೊಂದು ಜನ ಸೇರಿರ್ತಾರೆ. ದಾರಿಯುದ್ದಕ್ಕೂ ರಾಜ್ಕುಮಾರ್ ಅವರಿಗೆ ಜೈಕಾರನ ಹಾಕ್ತಾ ಬರ್ತಾರೆ. ಯೋಚನೆ ಮಾಡಿ, ಇದು ಒಂದು ಬೆಳಿಗ್ಗೆ ಆರಂಭವಾದಂಥ ಕಾರ್ಯಕ್ರಮ ಮಧ್ಯಾಹ್ನ 2:30ರ ಸಮಯಕ್ಕೆ ವೇದಿಕೆಗೆ ಬರ್ತಾರೆ. ಅವತ್ತಿನ ಕಾರ್ಯಕ್ರಮಕ್ಕೆ CK ತಾರಾ ಅವರ ಒಂದು ಪ್ರಾರ್ಥನೆಯಿಂದ ಕಾರ್ಯಕ್ರಮ ಆರಂಭವಾಗುತ್ತೆ. ಆಮೇಲೆ ಸಣ್ಣ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಅಂದಿನ ವೀರಪ್ಪ ಮೊಯ್ಲಿ ಅವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಆಮೇಲೆ ನೋಡಿ, ಚಿತ್ರರಂಗದ ಹಿರಿಯ ಗಣ್ಯರು ಅಂದರೆ ಕನ್ನಡ ಚಿತ್ರರಂಗದ ಮೊಟ್ಟ ಮೊದಲ ನಟರು ಮತ್ತು ನಿರ್ದೇಶಕರಾಗಿರ್ತಕ್ಕಂಥ ಆರ್ ನಾಗೇಂದ್ರ ರಾವ್ ಅವರು ಮತ್ತು ರಾಜ್ಕುಮಾರ್ ಅವರಿಗೆ ಒಂದು ಗಂಧದ ಹಾರವನ್ನು ಹಾಕಿ ರಾಜ್ಕುಮಾರ್ ಅವರ ಕುರಿತು ಅಭಿಮಾನದ ಒಂದು ಆಶೀರ್ವಚನ ಮಾಡುವ ಮೂಲಕ ಮಾತಾಡ್ತಾರೆ. ಯಾರು? ಆರ್ ನಾಗೇಂದ್ರ ಅವರು. ಇನ್ನು ಸನ್ಮಾನ ಸಮಿತಿಯ ಪರವಾಗಿ ವೀರಪ್ಪ ಮೊಯ್ಲಿ ಅವರು ರಾಜ್ಕುಮಾರ್ ಅವರಿಗೆ ಬೆಳ್ಳಿಯಲ್ಲಿ ಕೆತ್ತಿದಂಥ ಒಂದು ಮೂರ್ತಿಯನ್ನ ಅವರಿಗೆ ಉಡುಗೊರೆಯಾಗಿ ಕೊಡ್ತಾರೆ. ಜೊತೆಗೆ ರಸಿಕರ ರಾಜ ಅಂತಕ್ಕಂಥ ಒಂದು ಸನ್ಮಾನ ಪತ್ರವನ್ನು ಅವರಿಗೆ ನೀಡಿ ಮಾಲಾರ್ಪಣೆ ಮಾಡೋಕೆ ಅವರನ್ನ ಗೌರವಿಸ್ತಾರೆ. ಆಮೇಲೆ ಅದ ಒತ್ತೆ ರಸಿಕರ ರಾಜ ಅಂತಕ್ಕಂಥ ಒಂದು ಪುಸ್ತಕ ಎರಡನೇ ಬಾರಿ ಬಿಡುಗಡೆ ಆಗುತ್ತೆ. ಮೊಟ್ಟ ಮೊದಲ ಬಾರಿಗೆ 100 ಚಿತ್ರಗಳಲ್ಲಿ ಅಭಿನಯಿಸಿದಾಗ NataSaarvabhouma ಅನ್ನೋ ಪುಸ್ತಕ ಬಂದಿತ್ತು. ಎರಡನೇ ಬಾರಿಗೆ ರಸಿಕ ರಾಜ ಅಂತಕ್ಕಂಥ ಪುಸ್ತಕವನ್ನ ಕನ್ನಡ ಚಲನಚಿತ್ರರಂಗ ವಾಣಿಜ್ಯ ಮಂಡಳಿಯ ಅಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಭಕ್ತವತ್ಸಲ ಅವರು ಬಿಡುಗಡೆ ಮಾಡ್ತಾರೆ. ಹೌದು. ಆಮೇಲೆ ರಾಜ್ಕುಮಾರ್ ಅವರು ತಮಗೆ ಸಿಕ್ಕಂತ ಈ ಗೌರವ ಪುರಸ್ಕಾರ ಮತ್ತು ಈ ಕನ್ನಡ ಜನತೆಯ ಅಭಿಮಾನವನ್ನು ಕಂಡು ಮಾತಾಡ್ತಾರೆ. ಏನಪ್ಪಾ ಅಂತಂದ್ರೆ, ಮೊದಲಿಗೆ ಅವರೊಂದು ಮಾತನ್ನು ಹೇಳ್ತಾರೆ, ತುಂಬಾ ಗಮನಿಸಬೇಕಾದಂಥ ವಿಷಯ. ಹೌದು, ಏನ್ ಹೇಳ್ತಾರೆ ಅಂತಂದ್ರೆ, ನಾನು ಇವತ್ತಿಗೂ ಯಾರನ್ನು ಕೆಣಕಲು ಹೋಗಿಲ್ಲ, ಯಾರ ಸಹಾಯವನ್ನು ಬಯಸಿಲ್ಲ, ನನಗೆ ಬೇಕಾಗಿರುವುದು ಎಲ್ಲರ ವಿಶ್ವಾಸವೇ ಹೊರತು ಬೇರೆ ಯಾವುದೂ ಅಲ್ಲ. ದಯವಿಟ್ಟು ಪತ್ರಕರ್ತ ಮಿತ್ರರು ನನ್ನ ಕುರಿತು ಇಲ್ಲ ಸಲ್ಲದ ವಿಷಯಗಳನ್ನು ಬರಿಬೇಡಿ. ಯಾಕೆಂದ್ರೆ ನಾನು ಯಾರಿಗೂ ಎಂದಿಗೂ ಯಾವುದೇ ರೀತಿಯಲ್ಲಿ ಮೋಸ ಮಾಡಿಲ್ಲ. ಮತ್ತು ಈ ಒಂದು ವಿಷಯದ ಕುರಿತು ನನ್ನನ್ನು ತುಳಿಯುವಂಥ ಒಂದು ಪ್ರಯತ್ನ ಚಿತ್ರರಂಗದಲ್ಲಿ ನಡೀತಾ ಇದೆ, ದಯವಿಟ್ಟು ಮಾಡಬೇಡಿ.
ಮತ್ತೆ ಇನ್ನೊಂದು ಏನು ಕೇಳ್ತಾರಂತಂದ್ರೆ, ತಾವು ಓದಿದವರು, ನಾನು ಓದದವನು. ಹೀಗಾಗಿ ಇಂಥ ಒಂದು ವಿದ್ಯಾವಂತರ ಮುಂದೆ ನನ್ನ ಒಬ್ಬ ಅವಿದ್ಯಾವಂತನನ್ನ ಇವತ್ತು ಸನ್ಮಾನ ಮಾಡುವಂಥ ಒಂದು ಸುಸಂದರ್ಭ ಒದಗಿರಬೇಕಾದ್ರೆ, ದಯವಿಟ್ಟು ಕನ್ನಡ ಜನತೆಗೆ ನಾನು ತಾಯಿ ಭುವನೇಶ್ವರಿಗೆ ಮೊದಲ ಬಾರಿ ನಮಸ್ತೇನೆ. ಮತ್ತು ಆಮೇಲೆ ಕನ್ನಡ ಚಿತ್ರರಂಗದಲ್ಲಿ ನನ್ನ ಜೀವಿತಾವಧಿ ಇರುವವರೆಗೂ ನಾನು ಅಭಿನಯಿಸ್ತೇನೆ ಮತ್ತು ಈ ಕನ್ನಡ ಚಿತ್ರರಂಗಕ್ಕಾಗಿಯೇ ನನ್ನ ಬದುಕನ್ನು ನಾನು ಮುಡಿಪಾಗಿಡ್ತೇನೆ ಅಂತಕ್ಕಂಥ ಒಂದು ಮಾತನ್ನು ರಾಜ್ಕುಮಾರ್ ಅವರ ವೇದಿಕೆ ಮೂಲಕ ಹಂಚಿಕೊಳ್ತಾರೆ. ಆಮೇಲೆ ಈ ಒಂದು ಘಟನೆಯ ಒಂದು ಇದು ನೋಡಿದಾಗ ಆವಾಗ ಕನ್ನಡ ಸಂಘಟನೆಯ ವಾಟಾಳ್ ನಾಗರಾಜ್, ಹೌದು, ಅವರು ಕೂಡ ಬಂದು ಆ ವೇದಿಕೆ ಮೇಲೆ ರಾಜ್ಕುಮಾರ್ ಅವರಿಗೆ ಸನ್ಮಾನ ಮಾಡಿದಾಗ ಅವರಿಬ್ಬರನ್ನು ಒಂದೇ ಮಾಲೆಯಲ್ಲಿ ಅಲಂಕೃತವಾಗಿ ಮಾಲೆ ಒಂದೇ ಹಾಕ್ತಾರೆ ರಾಜ್ಕುಮಾರ್ ಅವರಿಗೆ ಮತ್ತು ವಾಟಾಳ್ ನಾಗರಾಜ್ ಅವರಿಗೆ. ಆವಾಗ ತಲೆ ಬಗ್ಗಿ ನಮಸ್ಕಾರ ಮಾಡಿದ ರಾಜ್ಕುಮಾರ್ ಮತ್ತು ವಾಟಾಳ್ ನಾಗರಾಜ್ ಆ ವೇದಿಕೆ ಮೇಲೆ ಮಾಲೆಗೆ ತಮ್ಮ ಕೊರಳನ್ನು ಕೊಡ್ತಾರೆ. ಆವಾಗ ಆ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿದ್ದವರು ಯಾರು ಗೊತ್ತಾ? ನೋಡಿ, ಕನ್ನಡ ಚಿತ್ರರಂಗದ ದಿಗ್ಗಜ ಹಾಸ್ಯ ರತ್ನ ಯಾರೋ ನರಸಿಂಹರಾಜು, ಆಮೇಲೆ ಬಾಲಕೃಷ್ಣ, ದ್ವಾರಕೀಶ್, ಅಶ್ವಥ್, ಶ್ರೀನಾಥ್, ಆಮೇಲೆ HR Ramachandra Shastri, ಆಮೇಲೆ ಸಂಪತ್, ರಾಜಾಶಂಕರ್, ನಟಭೈರವ ವಜ್ರಮುನಿ, ಆಮೇಲೆ ತೂಗುದೀಪ ಶ್ರೀನಿವಾಸ್, ಲೋಕನಾಥ್ ಅಬ್ಬಯ್ಯ ನಾಯ್ಡು, ಎನ್ ವೀರಸ್ವಾಮಿ, ಹಾಗೆ ಯಾರೋ ಸಂಗೀತ ನಿರ್ದೇಶಕರಾಗಿರ್ತಕ್ಕಂಥ GK Venkatesh, Rajan ಮತ್ತು ನಾಗೇಂದ್ರ, ಆಮೇಲೆ TG Lingappa, ಹೀಗೆ ಕನ್ನಡ ಚಿತ್ರರಂಗದಲ್ಲೆಲ್ಲ ಹಾಜರಿರ್ತಾರೆ. ಅದೇ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರ ಯಾವಾಗಲೂ ಅವರ ಧ್ವನಿ ಅಂದರೆ PB Srinivas. PB Srinivas ಅವರು ರಾಜ್ಕುಮಾರ್ ಅವರ ಮೇಲೆ ಬರೆದಂಥ, ಅವರೇ ಬರೆದಂಥ ಒಂದು ಗೀತೆಯನ್ನು ಹಾಡ್ತಾರೆ ಮತ್ತು ಹಾಡಿ ರಾಜ್ಕುಮಾರ್ ಅವರಿಗೆ ಅಭಿನಂದನೆಯನ್ನು ಒಂದು ಹಾಡಿನ ಮೂಲಕ ಸಲ್ಲಿಸ್ತಾರೆ. ರಾಜ್ಕುಮಾರ್ ತುಂಬ ಖುಷಿ ಪಡ್ತಾರೆ. ಇಂಥ ಒಂದು ಕಾರ್ಯಕ್ರಮಗಳು 150 ಚಿತ್ರಗಳನ್ನು ಪೂರೈಸಿದಂಥ ರಾಜ್ಕುಮಾರ್, ಈ ನಾಡಿನ ರಸಿಕರ ರಾಜ. ಈ ಒಂದು ಮಹೋನ್ನತವಾದ ಮತ್ತು ವೈಭವಪೂರಿತವಾದಂಥ ಕಾರ್ಯಕ್ರಮ ಕನ್ನಡ ನಾಡಿನ ಕನ್ನಡಿಗರ ಕಣ್ಣು ಕಣ್ಣುಗಳಲ್ಲಿ ತುಂಬ ಒಂದು ಜೀವಂತ ಸಾಕ್ಷಿಯಾಗಿ ಇಂದಿಗೂ ಉಳಿದಿದೆ. ಈ ನಮ್ಮ ನಾಡಿನ ನಲ್ಮೆಯ ರಾಜ್ಕುಮಾರ, ನಮ್ಮ ರಾಜ್ಕುಮಾರ ಯಾವತ್ತೂ ಈ ನಾಡಿನ ಒಂದು ಜನ್ರೇಷನ್ನಿಂದ ಇನ್ನೊಂದು ಜನ್ರೇಷನ್ಗೆ ಈ ಮಾಹಿತಿ ತಲುಪ್ತಾ ಹೋಗಬೇಕು. ಯಾರು ಯಾವುದನ್ನು ಅಲ್ಲಗಳೆಯುವಂತಿಲ್ಲ. ಯಾಕೆಂದರೆ ನಮ್ಮ ನಾಡಿನ ಇತಿಹಾಸದಲ್ಲಿ ಇಂಥ ಒಬ್ಬ ಶ್ರೇಷ್ಠ ಪುರುಷ ಹುಟ್ಟಿದ್ರೆನ್ನುವುದು ಮತ್ತು ಅವರ ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ವಿ ಎನ್ನುವುದೇ ಒಂದು ದೊಡ್ಡ ಅದೃಷ್ಟ. ಈ ಅದೃಷ್ಟವನ್ನು, ಈ ಅದೃಷ್ಟದ ಸವಿಯನ್ನು ಮುಂದಿನ ಜನಾಂಗಕ್ಕೆ ಕೊಡೋಣ. ಕಾರ್ಯಕ್ರಮ ನೋಡ್ತಾ ಇರಿ. ನಮಸ್ಕಾರ.
ಸುರೇಶ್ ಹಿರೇಮಠ ಅವರಿಗೆ PR YouTube channel ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು.
ಕನ್ನಡಿಗರೇ, ನಿಮಗೆ ಈ ಚಾನಲ್ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನೇರವಾಗಿ ತಿಳಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.